ನಮಸ್ಕಾರ, Prajadhvani TVಯ ವೀಕ್ಷಕರಿಗೆ ಸ್ವಾಗತ. ನಾವು ಹೋದ ಸಂಚಿಕೆಗಳಲ್ಲಿ ನಾವು ನಿಜವಾದ ಕಲಿಕೆ ಹೇಗಾಗತ್ತೆ, ಗುರುಕುಲದಲ್ಲಿ ಹೇಗೆ ನಡೀತಾ ಇತ್ತು, ವೇದಿಕ್ ಕಾಲದಲ್ಲಿ ಯಾವ ಥರ ಶಿಕ್ಷಣ ನೀಡ್ತಾ ಇದ್ರು ಅನ್ನೋದನ್ನು ನೋಡ್ತಾ ಬಂದಿದ್ದೀವಿ. ಹಾಗಾದರೆ ನಿಜವಾದ ಕಲಿಕೆ ಅಂದರೆ ಏನು? ನಾವು ಇಷ್ಟೆಲ್ಲ ಹೇಳ್ತಾ ಇದ್ದೀವಿ, ಆದರೆ ನಿಜವಾಗ್ಲೂ ಕಲಿಕೆ ಅಂದರೆ ಏನು, ಲರ್ನಿಂಗ್, ರಿಯಲ್ ಲರ್ನಿಂಗ್ ಅಂದರೆ ಏನು ಅಂತ ನೋಡೋಣ. ನಾವು ಹೋದ ಸಂಚಿಕೆಯಲ್ಲಿ ಕಲಿತಾ ಇದ್ದೀವಿ ರೆಸ್ಪೆಕ್ಟ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಗುರುವಿನ ಪ್ರತಿ ಅಂತ. ವೇದಿಕಲ್ಲಿ ಇನ್ನೊಂದು ಹೇಳ್ತಾರೆ, ನಮಗೆ ಯಾರ ಪ್ರತಿ ರೆಸ್ಪೆಕ್ಟ್ ಇಲ್ವೋ, ಅಂದರೆ ಗೌರವ ಇಲ್ವೋ, ಅವ್ರ ಹತ್ರ ನೀವು ಕಲೀಲಿಕ್ಕೆ ಹೋಗಬೇಡಿ ಅಂತ. ಯಾರ ಹತ್ರ ನಿಜವಾಗ್ಲೂ ರೆಸ್ಪೆಕ್ಟ್ ಇದೆಯೋ, ಯಾರ ಬಗ್ಗೆ ನಿಜವಾಗ್ಲೂ ರೆಸ್ಪೆಕ್ಟ್ ಇದೆಯೋ ಅವರನ್ನು ಮಾತ್ರ ನೀವು ಅಪ್ರೋಚ್ ಮಾಡಿ, ಅವರಿಂದ ಮಾತ್ರ ಕಲೀರಿ ಅಂತ. ಯಾಕಂದರೆ ಅವ್ರು ಮಾತ್ರ ನಿಮಗೆ ನಿಜವಾಗ್ಲೂ ಏನಾದರೂ ಹೇಳ್ಕೊಡೋದಕ್ಕೆ ಸಾಧ್ಯ. ಇವಾಗ ಯಾರಿಗಾದ್ರೂ ಜಸ್ಟ್ ಏನೋ let's say ಏನೋ ಒಂದು ತರಹದ ವಿದ್ಯೆ ಗೊತ್ತಿದೆ ಅಂತ ಅನ್ಕೊಳ್ಳೋಣ. ಯಾರಿಗೋ ಏನೋ ಒಂದು ಮಡಿಕೆ ಮಾಡೋ ವಿದ್ಯೆ ಇದು ಗೊತ್ತಿದೆ, ಮಡಿಕೆ ಹೇಗೆ ಮಾಡಬೇಕು ಅಂತ. ಅವ್ರ ಹತ್ರ ಹೋಗಿ ನಾವು ನೀನು ನನ್ನ ಗುರು ಆಗು ಅಂತ ಕೇಳಲ್ಲ ಅಲ್ವಾ? ಸೊ ಯಾರಿಗೆ ಎಲ್ಲ ನಮಗೆ ಉದ್ಧಾರಕ್ಕೆ ಬೇಕಾಗಿರೋ ಜ್ಞಾನ ಇದೆಯೋ ಅವ್ರ ಹತ್ರ ಮಾತ್ರ ಹೋಗಿ ನೀವು ನನ್ನ ಗುರು ಆಗಬೇಕು ಅಂತ ಹೋಗಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋದು. ಸೊ ಹಾಗೆ ಯಾರಿಗೆ ಹೋಲಿಸ್ಟಿಕ್ ಲರ್ನಿಂಗ್ ಅಂದರೆ ಸಮಗ್ರವಾಗಿ ನಮಗೆ ಕಲಿಕೆಯನ್ನು ಹೇಳ್ಕೊಡೋದಕ್ಕಾಗುತ್ತೋ ಅವ್ರ ಹತ್ರ ಮಾತ್ರ ಹೋಗಿ ಕಲಿಬೇಕು. ಸೊ ಈ ಹೋಲಿಸ್ಟಿಕ್ ಲರ್ನಿಂಗ್ ಅಂದರೆ ಏನು ಅಂದರೆ, ನಮ್ಮ ಜೀವನವನ್ನು, ಇಡೀ ಜೀವನವನ್ನು ಹೇಗೆ ಬದುಕಬೇಕು ಅಂತ ಹೇಳ್ಕೊಡೋಕ್ ಆಗತ್ತೋ ಅದೇನೇ ಹೋಲಿಸ್ಟಿಕ್ ಲರ್ನಿಂಗ್, ಅಥವಾ ಅವರೇನೇ ನಿಜವಾದ ಗುರು. ಲರ್ನಿಂಗ್ ಅಂದರೆ ನಾನು ನನ್ನ ಜೀವನವನ್ನು ಎಷ್ಟು ಸರಿಯಾದ ರೀತಿಯಲ್ಲಿ ನಾನು ಜೀವನವನ್ನು ನಡೆಸ್ಬೋದು ನನ್ನ ವಿಕಸನಕ್ಕೋಸ್ಕರ, ನನ್ನ ಉದ್ಧಾರಕ್ಕೋಸ್ಕರ ನಾನು ಹೇಗೆ ನನ್ನ ಜೀವನವನ್ನು ನಡೆಸಬೇಕು ಅಂತ ಏನು ಕಲಿಕೆ ಇದೆ ಅದೇ ನಿಜವಾದ ಕಲಿಕೆ. ಇದ್ರ ಪರ್ಪಸ್ ಏನು? ಈ ನಿಜವಾದ ಕಲಿಕೆಯ ಪರ್ಪಸ್ ಏನು ಅಂದರೆ, ಈ ಬ್ರಹ್ಮಾಂಡದಲ್ಲಿ ನಾನು ಯಾವುದೇ ಥರದ ತೊಂದರೆಗೆ ಸಿಕ್ಕಾಕೋಬಾರ್ದು, ಯಾವುದೇ ರೀತಿಯಲ್ಲೂ ನಾನು ತೊಂದರೆಗೆ ಸಿಕ್ಕಾಕೋಬಾರ್ದು, ಅದೇನೇ ಕಲಿಕೆಯ ಪರ್ಪಸ್, ಉದ್ದೇಶ ಅದೇನೆ. ನಾವು ಏನಾದರೂ ಯಾತಕ್ಕೆ ಕಲಿತೀವಿ ಅಂದರೆ ನಾನು ತೊಂದರೆಗೆ ಸಿಕ್ಕಾಕೋಬಾರ್ದು, ತೊಂದರೆಗೆ ಒಳಗಾಗಬಾರ್ದು ಅನ್ನೋ ಕಾರಣಕ್ಕೇ ನಾವು ಕಲಿಯೋದು. ಆ ತೊಂದರೆಗೆ ಸಿಕ್ಕಾಕೋಬಾರ್ದು ಅಂದರೆ ಬ್ರಹ್ಮಾಂಡದಲ್ಲಿ ನಮ್ಮಲ್ಲಿ ಒಂದು ರೈಟ್ ಬಿಹೇವಿಯರ್ ಇರಬೇಕು, ಅಂದರೆ ಒಂದು ಸರಿಯಾದ ವರ್ತನೆ. ರೈಟ್ ಬಿಹೇವಿಯರ್ ಯಾವ್ದ್ರಿಂದ ಸಾಧ್ಯ ಅಂದರೆ ನಮ್ಮ ಅಂದರೆ ರೈಟ್ ಬಿಹೇವಿಯರ್, ರೈಟ್ ಮ್ಯಾನರ್ಸ್ ಏನೇ ಆಗಿರ್ಬೋದು. ಸೊ ಅದು ಹೇಗೆ ಸಾಧ್ಯ ಅಂದರೆ ನಾವು ನಮ್ಮ ದೇಹದ ನಿಯಂತ್ರಣವನ್ನು ತಗೊಂಡಾಗ ಮಾತ್ರ. ಬಿಹೇವಿಯರ್ ಬರೋದು ನಮ್ಮ ಬಾಡಿ ಆ್ಯಕ್ಷನ್ಸ್ ಮೂಲಕ. ಸೊ ನಮ್ಮ ಬಾಡಿ ಆ್ಯಕ್ಷನ್ ಸರಿ ಇರಬೇಕು ಅಂದರೆ ಅದು ನಮ್ಮ ನಿಯಂತ್ರಣದಲ್ಲಿರಬೇಕು, ಅಷ್ಟು ಹಿಡಿತ ನಮ್ಮಲ್ಲಿರಬೇಕು.
ಈ ಗುರು ಡಿಸೈಪಲ್ ರಿಲೇಷನ್ಶಿಪ್ ಏನಿದೆ, ಈ ಗುರು ಶಿಷ್ಯ ಇದು ಅದು ಇದ್ರ ಮೇಲೆ ಆಧಾರಿತವಾಗಿದೆ. Manners, behaviour, respect, humility, service ಇದ್ರ ಮೇಲೇ ಆಧಾರಿತವಾಗಿರೋದು. ಯಾಕಂದರೆ ಆ ಋಷಿ ಹೇಳ್ಕೊಡ್ತಾರೆ ಸರಿಯಾದ ಬಿಹೇವಿಯರ್ ಅಥವಾ ಸರಿಯಾದ ನಡವಳಿಕೆ ಏನು ಅಂತ ಶಿಷ್ಯಂದ್ರಿಗೆ. ಯಾವ ರೀತಿ ಹೇಳ್ಕೊಡ್ತಾ ಇದ್ರು ಅಂದರೆ, ಭವಿಷ್ಯದಲ್ಲಿ ಬ್ರಹ್ಮಾಂಡದಲ್ಲಿ ಯಾವತ್ತಿಗೂ ಆ ಶಿಷ್ಯ ಒಂದು ಏನು ಹೇಳ್ತಾರೆ, ಒಂದು ಸಮಸ್ಯೆಗೆ ಸಿಕ್ಕಾಕೊಳ್ಬಾರ್ದು ಬೇರೆ ಇನ್ನೊಂದು ಜೀವಿಯ ಜೊತೆ. ಯಾಕಂದರೆ ನಾವು ಕೇಳಿದ್ದೀವಿ ವೇದಿಕ್ ಕಾಲದಲ್ಲಿ ಹೈಯರ್ ಬೀಯಿಂಗ್ಸ್ ಜೊತೆ ಸರಿಗೆ ವ್ಯವಹಾರ ಮಾಡದೇ ಇದ್ರೆ ಅವ್ರು ಶಾಪ ಕೊಟ್ಬಿಡ್ತಾರೆ. ಸೊ ಇದು ನಾವು ಕತೆಗಳಲ್ಲೆಲ್ಲ ಕೇಳಿದ್ದೀವಿ. ಅಂತಹ ಪರಿಸ್ಥಿತಿ ಬರಬಾರ್ದು, ಅದೇನೇ ಹೈಯೆಸ್ಟ್ ಡೇಂಜರ್. ಆ ಡೇಂಜರನ್ನು ತಪ್ಪಿಸೋದಕ್ಕೆ ಏನೇನು ವಿದ್ಯೆ ಬೇಕು ಆ ವಿದ್ಯೆಯನ್ನು ಹೇಳ್ಕೊಡ್ತಾ ಇದ್ರು. ಅದನ್ನು ಕಲೀಲಿಕ್ಕೆ ನಮ್ಮ ದೇಹದ ನಿಯಂತ್ರಣ ಬೇಕು, ಶಿಸ್ತು ಬೇಕು, ಡಿಸಿಪ್ಲಿನ್ ಬೇಕು. ಅದೇನೇ ನಿಜವಾದ ಪ್ರಾಪರ್ ಲರ್ನಿಂಗ್ ಈ ಬ್ರಹ್ಮಾಂಡದಲ್ಲಿ. ಆದರೆ ಇವಾಗ ನಾವೇನು ಎಷ್ಟೊಂದು ಸೆಮಿನಾರ್ ನಡೆಯುತ್ತೆ, ಇವಾಗ ಸೆಮಿನಾರ್ ನಡೆಯುತ್ತೆ, ಸತ್ಸಂಗ ನಡೆಯುತ್ತೆ, ಸ್ಪಿರಿಚುವಲ್ ಕಾನ್ಫರೆನ್ಸ್ ನಡೆಯುತ್ತೆ, ಕೋಟ್ಯಾಂತರ ಸೆಮಿನಾರ್ಸ್ ನಡೆಯುತ್ತೆ. ಅವ್ರು ಅದರಲ್ಲಿ ಎಲ್ಲರೂ ಕೇಳೋರು ಕೂತಿರ್ತಾರೆ ಚೇರ್ ಮೇಲೆ, ಹೇಳೋರು ನಿಂತ್ಕೊಂಡಿರ್ತಾರೆ. ಸೊ ಅದರಲ್ಲಿ ಯಾವುದೇ ತರಹದ ನಿಜವಾದ ಲರ್ನಿಂಗ್ ನಡೀತಾ ಇಲ್ಲ, ಯಾವುದೇ ತರಹದ ನಿಜವಾದ ಜ್ಞಾನ ಬರ್ತಾ ಇಲ್ಲ. ನಿಜವಾದ ಜ್ಞಾನ ಹೇಗೆ ಸಾಧ್ಯ ಅಂದರೆ ಈ ಬೇಸಿಕ್ಸ್ ಮಾಡಿದಾಗ, ಸರಿಯಾದ attitude of humility, respect, service ಇದ್ದಾಗ ಗುರುವಿನ ಪ್ರತಿ, ಬೇರೆ ಯಾವ ರೀತಿಯಿಂದನೂ ಈ ಲರ್ನಿಂಗ್ ಅಥವಾ ಕಲಿಕೆ ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಬ್ರಹ್ಮಾಂಡ ಅಥವಾ ಪ್ರಕೃತಿ ಇದು ಒಂದು ನಿಯಮವಾಗಿ ಮಾಡಿದೆ, ಇದೇ ರೀತಿ ಕಲಿಕೆ ಆಗಬೇಕು ಅಂತ ಇದು ಒಂದು ನಿಯಮವನ್ನು ಇಟ್ಟಿದೆ. ಅದಕ್ಕೆ ಹ್ಯೂಮಿಲಿಟಿ ಇರಬೇಕು, ವಿನಮ್ರತೆ ಇರಬೇಕು. ಈ ಬೇಸಿಕ್ಸ್ ಕಲಿಯೋದಕ್ಕೂ ನಮಗೆ ಒಂದು ಓಪನ್ ಆಗಿಲ್ಲದೆ ಇದ್ರೆ, ಅದನ್ನ ಅಪ್ಲೈ ಮಾಡೋದಕ್ಕೆ ರೆಡಿ ಇಲ್ಲದೆ ಇದ್ರೆ ಆ ಬೇಸಿಕ್ಸ್ ಕೂಡ ಹೇಳ್ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದು ಅಷ್ಟು ಇಂಪಾರ್ಟೆಂಟು. ಇನ್ನೊಂದು ದೊಡ್ಡ ವಿಪರ್ಯಾಸ ಅಂದರೆ ಈಗಿನ ಕಾಲದಲ್ಲಿ ಈ ದೊಡ್ಡ ದೊಡ್ಡ ಯೂನಿವರ್ಸಿಟಿ ಇನ್ಸ್ಟಿಟ್ಯೂಷನ್ಸ್ನ ಹೇಗೆ ಕ್ಲಾಸ್ ರೂಮ್ ಡಿಸೈನ್ ಮಾಡ್ತಾ ಇದ್ದಾರೆ ಅಂತ ನೀವು ನೋಡಿದ್ರೆ ಒಂದು ವೃತ್ತಾಕಾರವಾಗಿರುತ್ತೆ ಅವ್ರದ್ದು ಕ್ಲಾಸ್ ರೂಮ್ ಎಲ್ಲ ವೃತ್ತಾಕಾರವಾಗಿದ್ದು, ಈ ಥಿಯೇಟ್ರಲ್ಲಿ ಬ್ಯಾಲ್ಕನಿ ಸೀಟಿಂಗ್ ಇರುತ್ತಲ್ಲ ಆ ಥರ ಡಿಸೈನ್ ಮಾಡ್ತಾರೆ. ಸೊ ಸ್ಟೂಡೆಂಟ್ಸ್ ಎಲ್ಲರೂ ಎತ್ತರ ಸ್ಥಾನದಲ್ಲಿರ್ತಾರೆ, ಪಾಠ ಹೇಳ್ಕೊಡೋರು ಕೆಳಗಡೆ ಇರ್ತಾರೆ. ಸೊ ಸ್ಟೂಡೆಂಟ್ಸ್ ಎಲ್ಲರೂ ಅವರು ಯಾರು ಪಾಠ ಹೇಳ್ಕೊಡ್ತಾರೋ ಅವ್ರನ್ನ ಇವರು ಕೆಳಗೆ ನೋಡ್ಕೊಂಡು ಪಾಠ ಕಲಿತಾರೆ. ಸೊ ಇದು ಆಪೋಸಿಟ್, ಟೋಟಲ್ ಆಪೋಸಿಟ್ ವೇದಕ್ಕಿಂತ. ಸೊ ಅವ್ರ ಕ್ಲಾಸ್ ರೂಮ್ ಡಿಸೈನ್ ಮಾಡ್ತಾ ಇರೋದೇ ಹೀಗೆ. ಇದು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಸ್, IIT ಅಂತಹ ಇನ್ಸ್ಟಿಟ್ಯೂಟಲ್ಲೂ ಇದನ್ನು ನೀವು ನೋಡ್ಬೋದು. ಒಂದು ವೃತ್ತಾಕಾರವಾಗಿರುತ್ತೆ, ಸ್ಟೂಡೆಂಟ್ಸ್ ಎಲ್ಲರೂ ಈ ಥರ ಟಾಪ್ ಬ್ಯಾಲ್ಕನಿ ಸೀಟಿಂಗ್ ಥರ ಇರುತ್ತೆ, ಟೀಚರು ಕೆಳಗಡೆ ಇರ್ತಾರೆ. ಸೊ ಇದು ನಿಜವಾಗ್ಲೂ ಯಾವುದೇ ರೀತಿಯಾದ ಸರಿಯಾದ ವ್ಯವಸ್ಥೆ ಅಲ್ಲ.
ಅದಕ್ಕೇ ಯಾವುದೇ ತರಹ ಗ್ರಾಜ್ಯುಯೇಟ್ ಆದ್ರೂ ನಿಜವಾದ ಜ್ಞಾನ ಅಂತೂ ಬಂದಿರಲ್ಲ. ಅದಕ್ಕಾಗಿಯೇ ಜನರು ಮೊದಲು ಅವರು ಒಂದು ಚಾಯ್ಸ್, ನಿರ್ಧಾರ ಮಾಡಬೇಕು. ನನಗೆ ನಿಜವಾಗ್ಲೂ ಕಲಿಬೇಕಾ, ನಾನು ನಿಜವಾಗ್ಲೂ ಇವಾಲ್ವ್ ಆಗಬೇಕಾ, ನಾನು ನಿಜವಾಗ್ಲೂ ನನಗೆ ಒಳ್ಳೇದಾಗಬೇಕಾ, ನನಗೆ ನಿಜವಾಗ್ಲೂ ಈ ಪೇನ್, ಟಾರ್ಚರ್, ಹೆಲ್ ಏನು ದುಃಖದ ಪರಿಸ್ಥಿತಿ ಇದೆ ಅದರಿಂದ ನಾನು ಹೊರಗೆ ಬರಬೇಕಾ, ಇದಕ್ಕೆಲ್ಲ ಉತ್ತರ ಹೌದು ಅಂತ ಆದಾಗ ಮಾತ್ರ ನಾವು ರೆಡಿಯಾಗಿರ್ತೀವಿ. ಏನು ಬೇಕಾದರೂ ಕಲಿಯಲಿಕ್ಕೆ ಏನು ಬೇಕೋ ಅದನ್ನು ಮಾಡೋದಕ್ಕೆ ನಾವು ಸಿದ್ಧರಾಗಿರ್ತೀವಿ. ಅಲ್ಲಿ ತನಕ ನಾವು ಇದೇ ಥರ ಈ ತಪ್ಪು ವ್ಯವಸ್ಥೆಯಲ್ಲೇ ನಾವು ಕಲಿತಾ ಇರ್ತೀವಿ. ಸೊ ನಿಜವಾದ ಕಲಿಕೆ ಏನು ಅಂತ ಈ ಸಂಚಿಕೆಯಲ್ಲಿ ತಿಳ್ಕೊಂಡ್ವಿ, ಯಾತಕ್ಕೆ ಅದಷ್ಟು ಮುಖ್ಯ ಅಂತ ಬ್ರಹ್ಮಾಂಡದಲ್ಲಿ. ಇನ್ನೂ ಹೆಚ್ಚು ಮುಂದಿನ ಸಂಚಿಕೆಯಲ್ಲಿ ಕಲಿಯೋಣ. ಅಲ್ಲಿಯವರೆಗೆ Prajadhvani TVಯ ವೀಕ್ಷಕರಿಗೆ ಧನ್ಯವಾದ.